intelligence bureau ವತಿಯಿಂದ Assistant Central Intelligence Officer Grade two ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಕರೆದರು. ಈ ಹುದ್ದೆಗಳ ಕಂಪ್ಲೀಟ್ ವಿವರಣೆಯನ್ನು ಇಂದಿನ ಈ ವಿಡಿಯೋ ತಿಳ್ಕೊಳ್ಳೋಣ. ಹುದ್ದೆಗಳ ನೇಮನ್ನು ನೋಡೋದಾದ್ರೆ ನಾವು Assistant Central Intelligence Officer Grade two ಹುದ್ದೆಗಳ ನೆನಪಿಟ್ಟುಕೋರಿ. ಆನಂತರ ಈ ಹುದ್ದೆಗಳ ಒಂದಷ್ಟು ಮಾಹಿತಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನಾವು ಫಸ್ಟ್ನಾಗ ನೋಡ್ತೇವೆ, ಈ ಹುದ್ದೆಗಳಲ್ಲಿ ಟೋಟಲ್ ವೇಕೆನ್ಸಿಗಳು ಎಷ್ಟು ಅದಾವ ಅಂತೇಳಿ. ಈ ಹುದ್ದೆಗಳಲ್ಲಿ ಟೋಟಲ್ ವೇಕೆನ್ಸಿಯನ್ನು ನೋಡೋದಾದ್ರೆ ಮೂರು ಸಾವಿರದ ಏಳ್ನೂರ ಹದಿನೇಳು ವೇಕೆನ್ಸಿಗಳು ಖಾಲಿ ಅದಾವು. ಅದ್ರೊಳಗೆ ಯು ಆರ್ದವ್ರಿಗೆ ಹದಿನೈದು ನೂರ ಮೂವತ್ತೇಳು ವೇಕೆನ್ಸಿಗಳು, ಆನಂತರ ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ನಾಲ್ಕುನೂರ ನಲವತ್ತೆರಡು ವೇಕೆನ್ಸಿಗಳು, ಆನಂತರ ಒ ಬಿ ಸಿ ಕ್ಯಾಂಡಿಡೇಟ್ಗೆ ಒಂಬತ್ತು ನೂರ ನಲವತ್ತಾರು ವೇಕೆನ್ಸಿಗಳು, ಆನಂತರ ಎಸ್ ಸಿ ಕ್ಯಾಂಡಿಡೇಟ್ಗೆ ಐದುನೂರ ಅರವತ್ತಾರು ವೇಕೆನ್ಸಿಗಳು, ಆನಂತರ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಎರಡು ನೂರ ಇಪ್ಪತ್ತಾರು ವೇಕೆನ್ಸಿಗಳು. ಟೋಟಲ್ ಮೂರು ಸಾವಿರದ ಏಳ್ನೂರ ಹದಿನೇಳು ವೇಕೆನ್ಸಿಗಳು ಖಾಲಿ ಅದಾವು. ಈ ಹುದ್ದೆಗಳಲ್ಲಿ ಈ ಹುದ್ದೆಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಒಂದು ಒಂದು ಸ್ಯಾಲ್ರಿ ಡೀಟೇಲ್ಸನ್ನು ನೋಡೋದಾದ್ರೆ ಲೆವೆಲ್ ಸೆವೆನ್ ಮಟ್ಟ ನಿಮಗೆ ಸ್ಯಾಲ್ರಿ ಸಿಗ್ತೈತಿ. ಅಂದ್ರೆ ಟೋಟಲ್ ಆಗಿ ನೋಡ್ಬೋದು ನಾವಿಲ್ಲಿ, ಈ ಹುದ್ದೆಗಳಿಗೆ ನಲ್ವತ್ತ್ನಾಲ್ಕು ಸಾವಿರದ ಒಂಬತ್ತು ನೂರು ರೂಪಾಯಿ ಅಂದ್ರೆ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರುವರೆಗೆ ಒಂದು ಸ್ಯಾಲ್ರಿ ನಿಮ್ಗೆ ಸಿಗ್ತೈತಿ. ಅಂದ್ರೆ ಇದು ಏನು ಆಫೀಸರ್ ಹುದ್ದೆಗಳಾಗಿರೋದರಿಂದ ಇಷ್ಟರ ಮಟ್ಟ ನಿಮ್ಗೆ ಸ್ಯಾಲ್ರಿ ಆರಾಮಾಗಿ ಈ ಹುದ್ದೆಗಳಲ್ಲಿ ನೋಡೋಕೆ ಸಿಗ್ತೈತಿ. ಆನಂತರ ಈ ಹುದ್ದೆಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ ಕ್ವಾಲಿಫಿಕೇಷನ್ ಬಗ್ಗೆ ನೋಡೋಣ. ಈ ಹುದ್ದೆಗಳಿಗೆ ನಿಮ್ಗೆ ಕ್ವಾಲಿಫಿಕೇಷನ್ ಏನಾಗಿರ್ಬೇಕಂದ್ರೆ ಒಂದು ಡಿಗ್ರಿ ಒಳಗೆ ನೀವು ಪಾಸ್ ಆದಂಥ ಹುದ್ದೆ ಎಲ್ಲ ಅಭ್ಯರ್ಥಿಗಳ ಈ ಹುದ್ದೆಗಳಿಗೆ ಆರಾಮಾಗಿ ಅಪ್ಲಿಕೇಶನನ್ನು ಹಾಕ್ಬೋದು. ಆನಂತರ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಕೂಡ ಬೇಕಾಕೈತಿ. ಇದು ಕೂಡ ಒಂದು ಇಂಪಾರ್ಟೆಂಟ್ ವಿಷಯ ಐತಿ. ಆನಂತರ ಈ ಹುದ್ದೆಗಳಲ್ಲಿ ಹುದ್ದೆಗಳಿಗೆ ನಾವು ಏಜ್ ಲಿಮಿಟನ್ನು ನೋಡೋದಾದ್ರೆ ಸಿಂಪಲ್ಲಾಗಿ ನೀವು ಹದಿನೆಂಟು ವರ್ಷದಿಂದ ಇಪ್ಪತ್ತೇಳು ವರ್ಷದವರೆಗಿನ ಎಲ್ಲ ಅಭ್ಯರ್ಥಿಗಳ ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಅಂದ್ರೆ ಹತ್ತು ಎಂಟು ಎರಡು ಸಾವಿರ ಇಪ್ಪತ್ತೈದಕ್ಕೆ ಈ ಏಜ ನಿಮ್ಗೆ ಕನ್ಸಿಡರ್ ಆಕೈತಿ. ಅಲ್ಲಿವರೆಗೂ ಇಪ್ಪತ್ತೇಳು ವಯಸ್ಸಾದವರ ಎಲ್ಲರೂ ನೀವು ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಆನಂತರ ಏಜ್ ರಿಲ್ಯಾಕ್ಸೇಷನ್ ಕೂಡ ಐತಿ. ಅಂದ್ರೆ ನಾವು ಎಸ್ ಟಿ ಎಸ್ ಟಿ ಕ್ಯಾಂಡಿಡೇಟ್ಗೆ ಐದು ವರ್ಷ, ಆನಂತರ ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೂಡ ಐತಿ. ಆನಂತರ ಬೇರೆ ಬೇರೆ ಕ್ಯಾಂಡಿಡೇಟ್ಸ್ಗೆ ಬೇರೆ ಬೇರೆ ಥರದ ಏಜ್ ರಿಲ್ಯಾಕ್ಸೇಷನ್ ಕೂಡ ಈ ಹುದ್ದೆಗಳಲ್ಲಿ ನೋಡ್ಬೋದಾಗಿದೆ. ಆನಂತರ ಈ ಹುದ್ದೆಗಳ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಈ ಹುದ್ದೆಗಳಿಗೆ ಒಂದು ಅಪ್ಲಿಕೇಶನ್ ಫೀಯನ್ನು ನೋಡೋದಾದ್ರೆ ಆಲ್ ಕ್ಯಾಂಡಿಡೇಟ್ಸ್ಗೆ ಐದುನೂರ ಐವತ್ತು ರೂಪಾಯಿ ಅಂತ ಐತಿ. ಆನಂತರ ಮೇಲ್ ಕ್ಯಾಂಡಿಡೇಟ್ಸ್ ಮತ್ತು you are, E W S and O B C ಕ್ಯಾಟಗರಿದವರಿಗೆ ಎಷ್ಟೈತಪ್ಪ ಅಂದ್ರೆ ಆರುನೂರ ಐವತ್ತು ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಅಂದ್ರೆ ಇದು ಎಸ್ ಟಿ ಎಸ್ ಟಿದವರಿಗೆ ಅದು ಐದುನೂರ ಐವತ್ತು. ಆನಂತರ ಒ ಬಿ ಸ ಒ ಬಿ ಸಿ ಆಗಲಿ, you are ಆಗಲಿ, ಇ ಡಬ್ಲ್ಯೂ ಎಸ್ದವ್ರ ಕ್ಯಾಂಡಿಡೇಟ್ಸ್ಗಾಗಲಿ ಇವರಿಗೆಲ್ಲರೂ ಏನು ಸಿಗ್ತೈತೆ ಅಂದ್ರೆ ಆರುನೂರ ಐವತ್ತು ರೂಪಾಯಿ ಒಂದು ಇದಕ್ಕೆ ಅಪ್ಲಿಕೇಶನ್ ಫೀ ಐತಿ. ಆನಂತರ ಈ ಹುದ್ದೆಗಳಿಗೆ ಎಕ್ಸಾಮ್ ಎಕ್ಸಾಮಿನೇಷನ್ ಡೀಟೇಲ್ಸನ್ನು ತಿಳ್ಕೊಳ್ಳೋದಾದ್ರೆ ನೀವು ಈ ಹುದ್ದೆಗಳಿಗೆ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಇಲ್ಲೇ ಮೆನ್ಷನ್ ಆಗೈತಿ ರಿಟನ್ ಎಕ್ಸಾಮಿನೇಷನ್ ಅಂತೇಳಿ. ಅಂದ್ರೆ ನೀವು ಬರವಣಿಗೆ ಮೂಲಕ ಒಂದು ಎಕ್ಸಾಮಿನೇಷನ್ ಇರ್ತೈತಿ. ಅಂದ್ರೆ ಎರಡು ಎಕ್ಸಾಮ್ ಇರ್ತೈತಿ. ಫಸ್ಟ್ನೇಕ ಟಿಯರ್ ಒನ್ ಎಕ್ಸಾಮ. ಈ ಟಿಯರ್ ಒನ್ ಎಕ್ಸಾಮ ಹಂಡ್ರೆಡ್ ಕ್ವಶನಿಗೆ ನಡಿತೈತಿ. ಅಂದ್ರೆ hundred marks question hundred marks ಇದ್ರೊಳಗೆ ಇರ್ತೈತಿ. ಮತ್ತು ನಿಮಗೆ ಟೈಮ್ ಸಿಗೋದು ಒನ್ ಅವರ್ ಟೈಮ್ ಸಿಗ್ತೈತಿ. ಆನಂತರ ಇದ್ರೊಳಗೆ ಏನೇನು ಇರ್ತೈತಪ್ಪ ಅಂದ್ರೆ ಸಿಂಪಲ್ಲಾಗಿ ಕರೆಂಟ್ ಅಫೇರ್ಸ, ಆನಂತರ ಜನರಲ್ ಸ್ಟಡೀಸ, ಆ ಬೊಕ್ಕ ಒಂದು ನ್ಯೂಮರಿಕಲ್ ಆ್ಯಪ್ಟಿಟ್ಯೂಡ, ಆ ಬೊಕ್ಕ ಒಂದು ರೀಸ್ನಿಂಗ, ಆ ಬೊಕ್ಕ ಇಂಗ್ಲೀಷ. ಈ ಎಲ್ಲ ಸಬ್ಜೆಕ್ಟ್ ಕೂಡಿ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ನಡಿತೈತಿ ಮೊದಲನೇ ಟಿಯರ್ ಒನ್ ಎಕ್ಸಾಮ. ಆನಂತರ tier two exam one hour ಇದು ಕೂಡ, ಬಟ್ ಐವತ್ತು ಮಾರ್ಕ್ಸಿಗೆ ಎಕ್ಸಾಮ್ ನಡಿತೈತಿ. ಇಲ್ಲೇ ಡಿಸ್ಕ್ರಿಪ್ಟಿವ್ ಟೈಪ ಐವತ್ತು ಮಾರ್ಕ್ಸದು ಒಂದು ಕ್ವಶನ್ ಪೇಪರ್ ಇರ್ತೈತಿ. ಇಲ್ಲಿ ಕೂಡ ನೀವು ಐವತ್ತು ಮಾರ್ಕ್ಸಿಗೆ ಎಕ್ಸಾಮ್ ಬರಿಬೇಕಾಕೈತಿ. ಇದಾಗಿತ್ತ ಇದರ ಒಂದು ಶಾರ್ಟ್ ಲಿಸ್ಟ್, ಒಂದು ಶಾರ್ಟ್ ನೋಟಿಫಿಕೇಷನ. ಮತ್ತು ಇವು ಇದ್ರೊಳಗೆ ಶಾರ್ಟ್ ನೋಟಿಫಿಕೇಷನ್ ಒಂದು ವಾರ್ನಿಂಗ್ ಒಂದು ಕೊಟ್ಟಾರು. ಅಂದ್ರೆ ಈ ಸಿಂಪಲ್ ಇದರ ಅರ್ಥ ಹೇಳ್ತಾನೆ ಕೇರಿ ಇಷ್ಟ. ನೀವು ಯಾರಾರ ಹಿಂಗೆ I B ಒಳಗೆ ಜಾಯಿನ್ ಮಾಡಿಸ್ತಾನೋ ಮತ್ತು ನೀವು ಅಮೌಂಟ್ ಕೊಡ್ರಿ ಅಂತೇಳಿ ಏನರ ಹಿಂಗೆ ಹೊರಗಡೆ ಅಂತ ಇದನ್ನು ಮಾಡಕತ್ರ ಅಂಥ ಯಾವುದೇ ರೀತಿ ಇದಕ್ಕೆ ನೀವು ಬಲಿಯಾಗಕ್ಕೆ ಹೋಗ್ಬೇಡ್ರಿ. ನೀವು ಅಫಿಷಿಯಲಾಗಿ I B ಏನು ರಿಲೀಸ್ ಆಗಿರ್ತೈತಲ್ಲ ಅದಕ್ಕಷ್ಟೇ ಒತ್ತು ಕೊಟ್ಟು ಅದನ್ನಷ್ಟ ಇದು ಮಾಡಿರಿ. ಅಂಥ ಇಂಥ ಯಾರ ಕಡೆ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಇದೇ ಇದರ ಅರ್ಥ, ವಾರ್ನಿಂಗ್ದ ಅರ್ಥ. ಇದಾಗಿತ್ತ ಈ ಹುದ್ದೆಗಳಿಗೆ ಕಂಪ್ಲೀಟ್ ವಿವರಣೆ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.